Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ರೋಹಿಣಿ ಬಸ್ರಿ ಟೈಮಲ್ಲಿ ಏನೇನು ಬಯಕೆಗಳಾಗುತ್ತೆ, ಎಷ್ಟು ನೋವಾಗುತ್ತೆ, ಏನೆಲ್ಲ ಆಗುತ್ತೆ ಅಂತಂತ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾಳೆ. ಅದನ್ನೆಲ್ಲ ಕೇಳಿ ಇಬ್ಬರಿಗೂ ಶಾಕ್ ಆಗಿ ಏನು ಅನುಭವದ ಥರ ಹೇಳ್ತಾ ಇದ್ದೀರಲ್ಲ, ಏನು ವಿಚಾರ ಅಂತಂತ ಕೇಳ್ತಾಳೆ ಮೀನಾ. ಅಯ್ಯೋ ಆ ಥರ ಏನೂ ಇಲ್ಲ, ನಮ್ಮ ಶಾಪ್ಗೆ ಬರ್ತಾರಲ್ಲ ಕಸ್ಟಮರು, ಅವರು ಆ ಥರ ಹೇಳಿದ್ರು, ಅದಕ್ಕೆ ನಾನು ಅದನ್ನೇ ಹಾಗೆ ಹೇಳಿದೆ ಅಷ್ಟೇ, ಇನ್ನೇನು ಇಲ್ಲ ಅಂತ ಹೇಳಿ ಮ್ಯಾನೇಜ್ ಮಾಡ್ತಾಳೆ. ಈ ಕಡೆ ಸೂರ್ಯ ಮೀನಾ ಇಬ್ರು ಮಾತಾಡಿ ಅಪ್ಪ ಅಮ್ಮ ಮಾತಾಡಬೇಕು ಅಂದರೆ ಹೇಗೆ ಮಾಡೋದು, ಇವರಿಬ್ರು ಒಂದು ಮಾಡೋದು ಹೇಗೆ ಅಂತ ಯೋಚನೆ ಮಾಡಿ ಲಕ್ಕಿನ ಕರೆದ್ರೇ ಇವರಿಬ್ರು ಮಾತಾಡೋಕ್ಕಾಗೋದು ಅಂತ ಲಕ್ಕಿನ ಮತ್ತೆ ಮನೆಗೆ ಕರೆಸ್ತಾರೆ. ಈ ಕಡೆ ರಂಗನಾಥ್ ಲಕ್ಕಿ ಹತ್ರ ಹೋಗ್ಬಿಟ್ಟು ಒಡವೆ ಬದಲಾಗಿರೋ ವಿಷಯನೆಲ್ಲ ಹೇಳ್ತಾನೆ, ಮನೆ ನಡೆದಿರೋದನ್ನೆಲ್ಲ ಹೇಳ್ತಾನೆ. ಅವಾಗ ಲಕ್ಕಿಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ರಂಗನಾಥ್ ಮೀನನ ಹತ್ರ ಅವರಿಬ್ರು ಕ್ಷಮೆ ಕೇಳೋವರೆಗೂ ನಾನಂತ್ರಕ್ಕೂ ಅವ್ರ ಹತ್ರ ಮಾತಾಡಲ್ಲ ಅಂತಂದಾಗ ಲಕ್ಕಿ ಒಂದ್ ಸ್ವಲ್ಪ ಹೊತ್ತು ಮಾತಾಡಿ ಹೋಗ್ಲಿ ಬಿಡೋ, ಮನೋಜು ಮತ್ತೆ ಶಾಂತಿನ ಕ್ಷಮಿಸು ಅಂತ ಹೇಳಿದಾಗ ಸರಿ ಕಣಮ್ಮ, ನೀನ್ ಹೇಳಿದೆ ಅಂತ ನಾನು ಅವರಿಬ್ರನ್ನು ಕ್ಷಮಿಸ್ತೀನಿ, ಆದ್ರೆ ಅವರಿಬ್ರು ಮೀನನ ಹತ್ರ ಹೋಗ್ಬಿಟ್ಟು ಕ್ಷಮೆ ಕೇಳಲೇಬೇಕು, ಮಾಡಿರೋ ತಪ್ಪಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂದಾಗ ಹೋಗ್ಲಿ ಬಿಟ್ಬಿಡು ಅಂತ ಹೇಳ್ತಾಳೆ ಲಕ್ಕಿ. ಏನಮ್ಮ ನೀನು ಹೀಗೆ ಹೇಳ್ತಾ ಇದೀಯಾ, ಅವರು ಒಡವೆ ಕದ್ದಿರೋದಲ್ದೆ ಆ ಆರೋಪನ ಮೀನಾ ಮೇಲೆ, ಮೀನಾ ಅವ್ರ ತವ್ರ ಮನೆ ಮೇಲೆ, ನಿನ್ ಮೇಲೂ ಕೂಡ ಹಾಕಿದಾರವರು, ಅವ್ರನ್ನ ಸುಮ್ಮನೆ ಬಿಡ್ಬೇಕಾ ಅಂತ ಹೇಳ್ತಾನೆ. ಅದಕ್ಕೂ ಕಾರಣ ಇದೆ ಕಣೋ, ಶಾಂತಿ ಮೊದ್ಲೇನೆ ಮೀನನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ, ಈಗ ಅವಳ ಹತ್ರನೇ ಕ್ಷಮೆ ಕೇಳಿಸಿದ್ರು ಅವರಿಬ್ರು ಅಂತರ ತುಂಬಾ ಜಾಸ್ತಿ ಆಗುತ್ತೆ, ಸೊಸೆ ಅಂತ ಒಪ್ಕೊಳ್ಳೋ ಸಂದರ್ಭ ಬರೋದೇ ಇಲ್ಲ, ಹಾಗಾಗೋಗುತ್ತೆ. ಇಲ್ಲ ಅಂತಂದ್ರೆ ಮುಂದೊಂದ್ ದಿನ ಅವಳು ಸೊಸೆ ಅಂತ ಒಪ್ಕೊಳ್ಳೋ ಸಂದರ್ಭ ಬಂದ್ರೂ ಬರ್ಬೋದು. ಈಗ ಏನಾದ್ರೂ ಈ ತರ ಆದ್ರೆ ಅದು ಅವಳು ಒಪ್ಕೊಳ್ಳೋದೇ ಇಲ್ಲ, ಅದನ್ನೇ ದ್ವೇಷವಾಗಿ ಇಟ್ಕೊಂತಾಳವಳು. ಆದ್ರೆ ಮೀನಾ ಆ ಥರ ಅಲ್ಲ, ಯಾರಿಂದನೂ ಕ್ಷಮೆನ ನಿರೀಕ್ಷೆ ಮಾಡೋದಿಲ್ಲ, ಅವಳು ಅಂತ ಒಳ್ಳೆ ಹುಡುಗಿ, ಹೋಗ್ಲಿ ಬಿಡು, ಈ ಥರ ಕ್ಷಮಿಸ್ಬಿಡಿ ಇದೊಂದ್ಸಲ ಅಂತಂದಾಗ ಏನಮ್ಮ ನೀನು ಈ ಥರ ಅವ್ರನ್ನ ಕ್ಷಮಿಸ್ಬಿಟ್ರೆ ಮಾಡಿರೋ ತಪ್ಪನ್ಗೆ ಶಿಕ್ಷೆ ಕೊಡೋದು ಹೇಗೆ, ಅವ್ರನ್ನ ಸರಿಪಡಿಸೋದು ಹೇಗೆ ಅಂತ ಕೇಳ್ತಾನೆ. ಕೊನೆ ಚಾನ್ಸ್ ಕೊಟ್ಟು ನೋಡೋಣ, ಮತ್ತೆ ಏನಾದರೂ ತಪ್ಪು ಮಾಡಿದರೆ ಅವಳ ಜೊತೆನೇ ಇದ್ಬಿಟ್ಟು ಕಿವಿ ಹಿಂಡಿ ಬುದ್ಧಿ ಕಲಿಸ್ತೀನಿ ನಾನು, ಸರಿ ಆಯ್ತಾ, ಈ ಸಲ ಕ್ಷಮಿಸು ಅಂತ ಹೇಳ್ತಾನೆ. ಸರಿ ಆಯಿತು ಕಣಮ್ಮ ಅಂತ ಹೇಳಿದಾದ್ಮೇಲೆ ಸರಿ ಎಲ್ಲರೂ ಕಾಯ್ತಾ ಇರ್ತಾರೆ, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಳೆ ಲಕ್ಕಿ. ಎಲ್ಲರೂ ನಿಂತಿರ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ಲಕ್ಕಿ, ಈಗ ನೀನು ರಂಗನ ಹತ್ರ ಕ್ಷಮೆ ಕೇಳಲೇಬೇಕು, ಮೀನನ ಹತ್ರ ಏನು ಬೇಡ, ರಂಗ ನಿನ್ನ ಗಂಡ, ಅವನ ಹತ್ರ ಕ್ಷಮೆ ಕೇಳಿದ್ರೆ ನೀನೇನು ಚಿಕ್ಕವಳಾಗಲ್ಲ ಅಂತ ಹೇಳಿದಾಗ ಆಯ್ತು ಕೇಳ್ತೀನಿ, ಆದ್ರೆ ನಾನು ಇದನ್ನೆಲ್ಲ ಮಾಡಿದ್ದು ನನ್ನ ಮಗನಿಗೋಸ್ಕರ, ಎಲ್ಲಿ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ಬಿಟ್ಟು ಎಲ್ಲಿ ಮೋಸ ಹೋಗ್ಬಿಡ್ತಾನೋ ಅಂತ ಭಯದಲ್ಲಿ ಆ ಒಡವೆ ಮಾರ್ಬಿಟ್ಟೆ, ಇನ್ನೊಂದ್ಸಲ ಈ ತಪ್ಪು ಮಾಡಲ್ಲ, ನಾನು ಮಾಡಿರೋದು ತಪ್ಪೇ, ಆದ್ರೆ ಈ ಥರ ತಪ್ಪಾಗದೇ ಇರೋ ಥರ ನಾನು ನೋಡ್ಕೊತೀನಿ ಅಂತಂತ ಹೇಳ್ಬಿಟ್ಟು ರಂಗನ ಹತ್ರ ಕ್ಷಮೆ ಕೇಳ್ತಾಳೆ. ಆಗ ಲಕ್ಕಿ ಇವಾಗಾದ್ರೂ ಮಾತಾಡು ಅಂತ ಹೇಳಿದಾಗ ಸರಿ ಆಯ್ತು ಕ್ಷಮಿಸಿದ್ದೀನಿ ಅಂತ ರಂಗನಾಥ್ ಹೇಳ್ತಾನೆ. ಆವಾಗ ಲಕ್ಕಿ ಮನೋಜಿಗೆ, ಏನೋ ಸುಮ್ಮನೆ ನಿಂತಿದೀಯಲ್ಲೋ, ಇದೆಲ್ಲ ಆಗಿರೋದು ನಿನ್ನಿಂದಾನೆ, ನಿನ್ನಿಂದಾನೆ ನಿಮ್ಮಪ್ಪ ಅಮ್ಮ ಮಾತಾಡೋದು ಬಿಟ್ಟಿರೋದು, ಇದಕ್ಕೆಲ್ಲ ನೀನೇ ಕಾರಣ, ನೀನೇ ಕ್ಷಮೆ ಕೇಳೋದು ಬಿಟ್ಟು ನೀನು ಸುಮ್ಮನೆ ಇದೆಯಲ್ಲ ಕ್ಷಮೆ ಕೇಳು ಅಂತ ಹೇಳ್ತಾಳೆ. ಮೋಸ ಹೋಗಿದೆಯಲ್ಲೋ, ಅಷ್ಟೊಂದು ಓದಿ ಕೂಡ, ಅಷ್ಟೊಂದು ಓದಿ ಏನು ಪ್ರಯೋಜನ ಆಯ್ತೋ ಏನೋ, ದನ ಬೆಳ್ದಂಗೆ ಬೆಳ್ದಿದೀಯಾ ಅಂತ ನಿನ್ನಿಂದ ನಿನ್ನ ಹೆಂಡತಿಗೂ ತೊಂದರೆ ಆಗ್ತಿದೆ. ಏನಮ್ಮ ನಿನ್ನ ಗಂಡನಿಗೆ ನೀನು ಬುದ್ಧಿ ಕಲ್ಸೋಕ್ಕಾಗಲ್ವಾ, ಈ ಥರ ದಾರಿಲಿ ಹೋಗ್ತಾ ಇದ್ದಾನೆ ಅಂತಂದರೆ ತಡಿಯೋಕ್ಕಾಗಲ್ವಾ ಅಂತಂದಾಗ, ಇಲ್ಲ ಅಜ್ಜಿ ನನಗಿದೆಲ್ಲ ವಿಷಯ ಗೊತ್ತಿರಲಿಲ್ಲ, ಎಲ್ಲ ಮುಗ್ದಾದ್ಮೇಲೆ ಗೊತ್ತಾಗಿತ್ತು, ಎಲ್ಲ ಮುಗ್ದಾದ್ಮೇಲೆ ನಾನೇನು ಮಾಡಲಿ ಅಂತ ಕೇಳ್ತಾಳೆ. ಆ ಥರ ಏನಾದರೂ ಆಗಿದ್ರೆ ಈಗ ಆಗೋಗಿ ಬಿಡ್ತಾ ಇರಲಿಲ್ಲ ನಾನು ಅಂತ ಹೇಳ್ತಾಳೆ. ಆಗ ಮನೋಜ್, ಅಪ್ಪ ತಪ್ಪಾಯ್ತಪ್ಪ, ಇನ್ನೊಂದ್ಸಲ ಈ ಥರ ಮಾಡಲ್ಲ ಅಂತ ಹೋಗ್ಬಿಟ್ಟು ರಂಗನಾಥ್ ಹತ್ರ ಕ್ಷಮೆ ಕೇಳ್ತಾನೆ. ಆಗ ಲಕ್ಕಿ ಮೀನಾಗೆ, ಏನಮ್ಮ ನಿಮ್ಮ ಅತ್ತೆ ನಿನ್ನ ಹತ್ರ ಕ್ಷಮೆ ಕೇಳಬೇಕು ಅಂತ ಏನಾದರೂ ನಿರೀಕ್ಷೆ ಪಟ್ಟಿದ್ಯಾ, ಕ್ಷಮೆ ಕೇಳಿಸ್ಲಾ ಅಂತಂದಾಗ, ಅಯ್ಯೋ ಇಲ್ಲ ಅಜ್ಜಿ, ಆ ಥರ ಏನೂ ಇಲ್ಲ, ಆದರೆ ನಮ್ಮ ಅಮ್ಮನ ಬಗ್ಗೆ ನಮ್ಮ ತವ್ರ ಮನೆ ಬಗ್ಗೆ ಮಾತಾಡಿದ್ದು ಸ್ವಲ್ಪ ಬೇಜಾರಿದೆ ಅಷ್ಟೇ, ಅದ್ರ ಬಿಟ್ಟೆ ಅವ್ರ ಹತ್ರ ಕ್ಷಮೆ ಕೇಳಿಸ್ಕೋಬೇಕು ಅನ್ನೋ ನಿರೀಕ್ಷೆ ನನಗೇನು ಇಲ್ಲ. ಆದರೆ ಒಡವೆ ಏನಾದರೂ ಬೇಕು ಅಂತ ಹೇಳಿದರೆ ನಾನೇ ಖುದ್ದಾಗಿ ಕೊಡ್ತಾ ಇದ್ರೆ, ಆದರೆ ಅದನ್ನು ತಗೊಂಡು ಮಾರಿರೋದಲ್ದೆ ನಮ್ಮ ಅಮ್ಮನ ಮೇಲೆ ನನ್ನ ತವ್ರ ಮನೆ ಮೇಲೆ ಹಾಕಿದ್ರಲ್ಲ ಅದಷ್ಟೇ ಬೇಜಾರು ಅಂತ ಹೇಳಿದಾಗ, ಚಿಂದಂತ ಮನ್ಸು ಕಣೆ ನಿಂದು, ಆದರೆ ನಿನ್ನ ಬೆಲೆ ಯಾರಿಗೂ ಇಲ್ಲಿ ಗೊತ್ತಾಗ್ತಾ ಇಲ್ಲ, ನಿನ್ನ ಸ್ಥಾನದಲ್ಲಿ ಬೇರೆ ಯಾರಾದರೂ ಆಗಿದ್ದಿದ್ರೆ ದೊಡ್ಡದಾಗಿ ಗಲಾಟೆನೇ ಮಾಡಿಬಿಡೋರು, ಆದರೆ ನಿನ್ನ ಮೇಲೇನೆ ಅಪವಾದ ಹೊರಿಸಿದ್ರು ನೀನು ಸುಮ್ಮನೆ ಇದೀಯಾ, ಹೋಗ್ಲಿ ಬಿಡು ಅಂತ ಸುಮ್ಮನೆ ಬಿಟ್ಟಾಕಿದೀಯಾ ಅಂತ ಹೇಳ್ತಾಳೆ. ಆಮೇಲೆ ಲಕ್ಕಿ ಮನೋಜನ್ನೆಲ್ಲೋ ಇಲ್ಲಿ ಬಾರೋ ಇಲ್ಲಿ ಅಂತ ಹೇಳಿದಾಗ ಮನೋಜ್, ಏನ್ ಲಕ್ಕಿ ಗಿಫ್ಟ್ ಕೊಡ್ತೀಯಾ ಅಂತ ಹೋಗ್ತಾನೆ. ದೊಡ್ಡದಾಗೆ ಕೊಡ್ತೀನಿ ಬಾ, ಮರಿಬಾರ್ದು ನೀನು, ಆ ಥರ ಕೊಡ್ತೀನಿ ಅಂತ ಅಂದಾಗ ಕರ್ಕೊಂಬಂದು ಸರಿಯಾಗಿ ಕಪಾಳಕ್ಕೆ ಬಿಡ್ತಾಳೆ. ಏನ್ ಲಕ್ಕಿ ನೀನು ಏನು ಕೊಡದೆ ಅಜ್ಜಿ ಅಂತ ಕೇಳಿದಾಗ, ಇನ್ನೇನೋ ನಿನ್ನಿಂದ ನನ್ನ ಮಗ ಸೊಸೆ ದೂರ ಆದ್ರು, ಮಾತಾಡೋದ್ ಬಿಟ್ರು, ಎಲ್ಲ ನಿನ್ನಿಂದನೇ ಆಗಿರೋದು ಅಂತ ಹೊಡಿತಾಳೆ, ಬೈತಾಳೆ. ಒಂದ್ಸಲ ಈ ಥರ ತಪ್ಪು ಮಾಡಬೇಕು ಅಂತ ಅನ್ಸಿದ್ರು ಈ ಲಕ್ಕಿ ಹೊಡೆದಿರೋದು ನಿನ್ನೆ ನೆನಪಾಗ್ಬೇಕು ಅಂತ ಹೇಳಿದಾಗ ಸೂರ್ಯ, ಅಯ್ಯೋ ಲಕ್ಕಿ ನೀನು ಹೊಡೆದಿರೋದೆಲ್ಲ ವೇಸ್ಟ್ ಲಕ್ಕಿ, ಆ ಥರ ತಪ್ಪು ಮಾಡಬೇಕು ಅನ್ನೋದು ಇವನಿಗೆ ಸಾವಿರ ಯೋಚನೆಗಳು ಓಡ್ತಾ ಇರುತ್ತೆ, ಇದನ್ನ ಮರ್ತ್ಬಿಟ್ಟು ಆ ಏನು ಮಾಡಲಿ ಅಂತಂತ ಯೋಚನೆ ಮಾಡ್ತಾ ಇರ್ತಾನೆ ಇವನು. ಆ ಥರ ಬುದ್ಧಿ ಇವಂದು. ದುಡ್ಡು ಒಡವೆ ಏನಾದರೂ ಕಣ್ಣಿಗೆ ಸಿಕ್ಕರೆ ಹೇಗೆ ದೇಪ್ಕೊಳ್ಳೋದು ಅಂತ ನೋಡ್ತಾ ಇರ್ತಾನೆ ನೀನು, ಅಂಥ ಕ್ಯಾರೆಕ್ಟರ್ ಇವನು ಅಂತ ಹೇಳಿದಾಗ ರೋಹಿಣಿ, ಎಷ್ಟು ಅಂತ ಅದನ್ನೇ ಹೇಳ್ತಾ ಇರ್ತೀರಾ, ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದೀವಿ ತಾನೆ, ಸುಮ್ಮನೆ ಇರಿ ಅಂತ ಹೇಳಿದಾಗ, ಏ ಪೌಡ್ರಮ್ಮ ಇರೋ ವಿಷಯನೇ ಹೇಳಿರೋದು, ಅವ್ನು ಮೋಸ ಹೋಗೇ ಹೋಗ್ತಾನೆ ಅಂತ ಬುದ್ಧಿ ಅವನದು, ಬೇಕಾದ್ರೆ ಬರ್ದಿಟ್ಕೊ ಅಂತ. ನಮಗೆ ಕೊಡ್ಬೇಕಾಗಿರೋದು ನೀವು ಇಪ್ಪತ್ತೊಂಬತ್ತು ಲಕ್ಷ ಬೇಗ ಕೊಟ್ಬಿಡಿ, ಅವಾಗ ಅನ್ಕೊಂತೀನಿ ಇವನಿಗೆ ಮಾನ ಮರ್ಯಾದೆ ಇದೆ ಅಂತ ಅಂದಾಗ ರಂಗನಾಥ್ ಏನೋ ಇದು ಅಂತ ಕೇಳ್ತಾಳೆ. ಹೌದಪ್ಪ ಇಪ್ಪತ್ತೊಂಬತ್ತು ಲಕ್ಷ ಕೊಡ್ಬೇಕಲ್ವಾ, ಬೇಗ ಕೊಟ್ಬಿಡ್ರಿ ಅಂತ ಹೇಳಿದಾಗ, ಅದು ಕೊಡ್ತೀವಿ ಆದ್ರೆ ನಮಗೆ ಟೈಮ್ ಬೇಕಲ್ವಾ, ಒಂದೇ ಸಲ ಬೇಕು ಅಂತಂದ್ರೆ ಹೇಗೆ ಕೊಡೋಕ್ಕಾಗುತ್ತೆ, ಇವಾಗ ತಾನೇ ಶೋರೂಮ್ ಓಪನ್ ಮಾಡಿದೀವಿ, ಒಂದು ಸ್ವಲ್ಪ ಲಾಭ ಆಗಲಿ ಯಾವಾಗ ತಂದು ಕೊಡ್ತೀವಿ ನಿಮ್ಮ ದುಡ್ಡನ್ನ, ನಾವೇನು ಇಟ್ಕೊಳಲ್ಲ ಅಂತಂದಾಗ, ಶೋರೂಮಲ್ಲಿ ಲಾಭ ಅಂತ ಆಗೇ ಆಗುತ್ತಲ್ವಾ, ತಿಂಗಳ ತಿಂಗಳ ನಮಗೆ ಅಂತ ಐವತ್ತು ಸಾವಿರ ತೆಗ್ದಿಟ್ಬಿಡ್ರಿ, ಹೇಗೋ ನಮ್ಗೆ ಕೊಡ್ಬೇಕಾಗಿರೋ ದುಡ್ಡು ಬಂದ್ಬಿಡುತ್ತೆ ಅಂತ ಹೇಳ್ತಾನೆ. ಅಯ್ಯೋ ಅದೇ ಕೊಡೋಕ್ಕಾಗತ್ತೆ, ನಿಮ್ಮ ತಲೆಯಲ್ಲಿ ಏನಾದರೂ ಬುದ್ಧಿ ಇದೆಯಾ? ತಿಂಗಳ ತಿಂಗಳ ಐವತ್ತು ಸಾವಿರ ರೂಪಾಯಿ ಹೇಗೆ ಕೊಡೋಕ್ಕಾಗುತ್ತೆ, ಮನೆ ಖರ್ಚಿಗೆ ಅಂತ ದುಡ್ಡು ಬೇರೆ ಕೊಡ್ತಾ ಇದ್ದೀವಿ, ಬಾಡಿಗೆ ಕಟ್ಟಬೇಕು, ಶೋರೂಮ್ನ ಐಟಮ್ಸ್ ತೊಗೋಬೇಕು, ನಮಗೆ ಅಂತ ಖರ್ಚಿರುತ್ತೆ, ತಿಂಗಳ ತಿಂಗಳ ನಿಮಗೆ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟರೆ ನಾವು ಹೇಗೆ ಜೀವನ ನಡೆಸೋದು ಅಂತ ಕೇಳ್ತಾಳೆ. ಆಗ ಶ್ರುತಿ ರೋಹಿಣಿಗೆ, ಅಯ್ಯೋ ರೋಹಿಣಿ ಅವರೇ, ಸೂರ್ಯ ಹೇಳ್ತಾ ಇರೋದು ಸರಿಯಾಗೇ ಇದೆ, ಒಂದೇ ಸಲ ಇಪ್ಪತ್ತೇಳು ಲಕ್ಷ ಇಪ್ಪತ್ತೊಂಬತ್ತು ಲಕ್ಷ ಕೊಡಬೇಕು ಅಂದರೆ ಕಷ್ಟ ಆಗಲ್ವಾ, ಅದೇ ಥರ ಮಂತ್ಲಿ ಮಂತ್ಲಿ ನೀವು ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟರೆ ಕೊಡಬೇಕಾಗಿರೋ ಅಮೌಂಟು ಕೊಟ್ಬಿಡ್ತೀರಾ, ನೀವು ಒಂದ್ಸಲ ಯೋಚನೆ ಮಾಡಿ ಅಂತ ಹೇಳ್ತಾಳೆ. ಸುಮ್ಮನೆ ಇರೋಕ್ಕಾಗಲ್ಲ ಇವಳಿಗೆ, ಎಲ್ಲದಕ್ಕೂ ಬಾಯ್ ಹಾಕ್ತಾಳೆ. ಎಲ್ಲಿಂದ ಕರ್ಕೊಂಬಂದನ ಈ ರವಿ, ಎಲ್ಲ ಯಾವಾಗ ನೋಡಿದ್ರು ಆ ಸೂರ್ಯ ಮೀನಾಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡಕ್ಕೆ ಬರ್ತಾಳೆ, ಸುಮ್ಮನೆ ಇರೋಕ್ಕಾಗಲ್ಲ ಇವಳಿಗೆ ಅಂತಂತ ಬೈಕೊಂತಾಳೆ ರೋಹಿಣಿ. ಶಾಂತಿನು ರೋಹಿಣಿ ಹತ್ರ, ಅಲ್ಲ ಸೂರ್ಯನ ತಂಗಿ ಏನಾದರೂ ಹುಟ್ಬಿಟ್ಟಿದ್ದಾಳ ಏನು, ಯಾವಾಗ ನೋಡಿದ್ರು ಮೀನಾ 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 ಸೂರ್ಯ ಅಂತಾನೆ ಅವ್ರ ಪರವಾಗ್ಲೇ ಮಾತಾಡ್ಕೊಂಡ್ ಬರ್ತಾಳಲ್ಲ, ಅದೇ ಡೌಟ್ ನನಗೆ, ಇವಳು ಸುಮ್ಮನೆ ಇರೋಕ್ಕಾಗಲ್ಲ ಇವಳು ಅಂತ ರೋಹಿಣಿ ಮತ್ತೆ ಶಾಂತಿ ಬೈಕೊಂತ ಇರ್ತಾರೆ. ಮಂತ್ಲಿ ಮಂತ್ಲಿ ದುಡ್ಡು ಕೊಡೋದ್ರ ಬಗ್ಗೆ ಮನೋಜನ್ ಕೇಳಿದಾಗ ಆವಾಗ ಮನೋಜು ಅದು ಅದು ಅಂತ ಹೇಳಿದಾಗ ಲಕ್ಕಿ ಶಾಂತಿಗೆ, ಏನೇ ಶಾಂತಿ, ನಿನ್ನ ಮಗ ನೀನು ಹೇಳಿದ್ದನ್ನೆಲ್ಲ ಕೇಳ್ತಾನೆ ಅಂತ ಹೇಳ್ತಿದ್ಯಲ್ಲ, ತಿಂಗಳ ತಿಂಗಳ ದುಡ್ಡು ಕೊಟ್ಟು ಸಾಲ ತೀರ್ಸಕ್ಕೆ ಕೇಳು ಅವನಿಗೆ ಅಂತ ಹೇಳ್ತಾನೆ. ಆಗ ಶಾಂತಿ, ಇವಾಗ ತಾನೇ ಶೋರೂಮ್ನ ಓಪನ್ ಮಾಡಿದ್ದಾರೆ, ಒಂದೇ ಸಲ ದುಡ್ಡು ಕೊಡಬೇಕು ಅಂದರೆ ಹೇಗಾಗುತ್ತೆ ಅಂದಾಗ, ಶೋರೂಮಲ್ಲಿ ಲಾಭ ಬರ್ತಾ ಇಲ್ವಾ, ನಮಗೆ ದುಡ್ಡು ಬೇಕೇ ಬೇಕು, ಆ ತೀರಿಸಲೇಬೇಕು, ಅಪ್ಪನೂ ಕಷ್ಟಪಟ್ಟು ದುಡ್ದಿರೋ ದುಡ್ಡದು, ಎಲ್ರಿಗೂ ಬೇಕೇ ಬೇಕು ಆ ದುಡ್ಡು ಅಂತ ಕೇಳ್ತಾನೆ. ಆಗ ಶಾಂತಿ, ಏ ಕೊಡ್ತೀನಿ ಅಂತ ಒಪ್ಕೊಳ್ಳೋ ಅಂತಂದಾಗ, ಏಕಮ್ಮ ಕೊಡೋಕ್ಕಾಗುತ್ತೆ, ತಿಂಗಳ ತಿಂಗಳ ಐವತ್ತು ಸಾವಿರ ಅಂದ್ರೆ ಸುಮ್ಮನೆನಾ ಅಂತ ಹೇಳ್ತಾನೆ. ಅಯ್ಯೋ, ನೀನು ಕೊಡ್ತೀಯ ಕಣೋ, ಅದು ನನಗೆ ನಂಬಿಕೆ ಇದೆ, ರೋಹಿಣಿ ಇದ್ದಾಳಲ್ಲ ಅವಳು ಏನಾದರೂ ವ್ಯವಸ್ಥೆ ಮಾಡ್ತಾಳೆ, ಇಬ್ರು ಸೇರಿ ಕೊಡಿ ಅಂತ ಅಂದಾಗ ರೋಹಿಣಿ, ಮುಗೀತು ನನ್ನ ಕತೆ, ಇಲ್ಲಾದರೂ ನೆಮ್ಮದಿ ಇರುತ್ತೆ ಅಂದರೆ ಏನೂ ಇಲ್ಲ, ಇಲ್ಲ ಈ ಮನೋಜಿಂದನೇ ಆ ಛಾಯ ಕೊಟ್ಟಿರೋ ದುಡ್ಡಿಂದ ಹೇಗೋ ಶೋರೂಮ್ನ ಓಪನ್ ಮಾಡಿ ಜೀವನ ಸೆಟ್ಲ್ ಆಯ್ತು ಅಂದ್ಕೊಂಡ್ರೆ ಇದೇನೋ ಒಂದು ತಂದಿಡ್ತಾರೆ, ಇನ್ನೇನಪ್ಪ ಮಾಡೋದು ಅನ್ಕೊಂತಾಳೆ. ಇವತ್ತಿನ ಈ ಸಂಚಿಕೆಯಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.